ಹೌದು.
ಬಾವಿಸ ಬಾಣ ಊರಿ ಮಾರಿ ದೇವರ ಉಗ್ರ ಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ನಾಡಿಗೆ ಮೊದಲ ನಾಗಠಾಣ ಶಿವ ಇಳಿದ ಸ್ಥಾನ ಶಿಡಿಯಾಣ ಕ್ವಾಣೂರ ತಾಣ ಕೊಂಬಿ ರಾಯರ ಪಟ್ಟಣ ಕ್ವಾಣೂರ ತಾಣ ಕೊಂಬಿ ರಾಯರ ಪಟ್ಟಣ.
ಬತ್ತಿಸ ಕಳಿಯೋ ಬಾವಿಸ ಬಣ್ಣ ಊರ್ಮರ್ ದೇವರ ಉಗ್ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಇಳಿದ ಸ್ಥಾನ ಸಿರಡೋಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಬತ್ತಿಸ ಕಳಿಯ ಬಾವಿಸ ಬಣ್ಣ ಉರುಮರಿ ದೇವರ ಉಗ್ಗರ ಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ನಾಡಿಗೆ ಮೊದಲ ನಗಟಾನ ಶಿವ ಇಳಿದ ಸ್ಥಾನ ಶಿಡಿಯಾಣ ಗ್ವಾಣೂರ ತಾಣ ಕುಂಬಿರಾಯರ ಪಟ್ಟಣ ಕ್ವಾಣೂರ ತಾಣ ಕುಂಬಿರಾಯರ ಪಟ್ಟಣ.
ಬತ್ತಿಸ ಕಳಿಯೋ ಬಾವಿಸ ಬಣ್ಣ ಊರ್ಮರ್ ದೇವರ ಉಗ್ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ನಾಡಿಗೆ ಮೊದಲ ನಗಟಾಣ, ಶಿವಯದ ಸ್ಥಾನ ಸಿರಡೋಣ ಕ್ವಾಣೋರ ಸ್ಥಾನ, ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ, ಕುಂಬಿರಾಯರ್ ಪಟ್ಟಣ.
ಏ ಬಾಲ್ಯದಲ್ಲಿ ಬಾಳ ವಯಸ್ಸ ಸಣ್ಣ, ಏ ಹುತ್ತಿನ ಒಳಗ ಶರಪಾಗಿ ಹೊಡೆದಿಟ್ಟಿ ಕಾಣ. ಆ ಹುತ್ತಿನ ಗಡ್ಡಿ ನೋಡ ಎನ್ನ ಇದ್ದು ನಟ್ಟಣ, ಮುಂದ ಬೀರ ದೇವ್ರ ಬಂದು ಅಲ್ಲಿ ನಾಡು ನೋಡೋಣ. ಜಗದೋಳು ಉಳ್ದದ ಕೂನ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬತ್ತಿಸ ಕಳಿಯೋ ಬಾವಿಸ ಬಣ್ಣ ಉರ್ಮರ್ ದೇವರ ಉಗ್ಗರಗಣ, ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ, ಶಿವ ಇಳದ ಸ್ಥಾನ ಸಿರಡೋಣ ಕ್ವಾಣೋರ ಸ್ಥಾನ, ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ, ಕುಂಬಿರಾಯರ್ ಪಟ್ಟಣ.
ಗೊತ್ತಿರಲಾರದ ಊರಿಗೆ ನೀವು ಹೋಗ ಕೈಯಿಂದಲ ನಾಳೆಗೆ. ಏ ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದ್ದಕ್ಕೆ ಸಿಗಲಿಲ್ಲ. ಏ ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದ್ದಕ್ಕೆ ಸಿಗಲಿಲ್ಲ. ಏ ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದು ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ, ಭ್ರಮೆಯಾಗತೈತೆ ನೆನಪಾಗತೈತೆ.
ಗುಡಿ ಮ್ಯಾಲ ದಂಗ ನದಿ ಮ್ಯಾಲ ನೀ ಬಂದ ಕುಣದಂಗ ಆಗತೈತಿ. ಬತ್ತಿಸ ಗಳಿಯೋ ಬಾವಿಸ ಬಣ್ಣ ಉರ್ಮರ್ ದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಇಳಿದ ಸ್ಥಾನ ಸಿರಡೋಣ ಕ್ವಾಣೂರ ಸ್ಥಾನ ಕುಂಬಿರಾಯರ್ ಪಟ್ಟಣ
ಕ್ವಾಣೂರ
ನೂರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಏ ಮಂಟೂರ ಕಣಿ ಮ್ಯಾಲ ಮೈದು ಮನಗೆತ್ತ ಕ್ವಾಣ. ಏ ಬೀರ್ ದೇವ್ರ ಬಂದು ಬಿರಸಿಲೆ ಚುಚ್ಚಿದ ಬಾಣ. ಕೊಣೆ ಸೂರನ ರುಂಡ ಹೊಡೆದು ಮಾಡಿ ಮರ್ದನ ಕೊಣ ಇಲ್ಲಿ ಕೊಣಗನೂರ ಐತ ಸ್ಥಾಪನ.
ಕ್ವಾಣ ಬಿದ್ದಲ್ಲಿ
ಏ ಕರಸಿದ್ದ ಅನಸಿ ಬೀರಣ್ಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಹೇ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬತ್ತಿಸ ಕಳಿಯೋ ಬಾವಿಸ ಬಣ್ಣ ಉರ್ಮರ್ ದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಇಳಿದ ಸ್ಥಾನ ಸಿರಡೋಣ ಕ್ವಾಣೂರ ಸ್ಥಾನ ಕುಂಬಿರಾಯರ್ ಪಟ್ಟಣ ಕ್ವಾಣೂರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಏ ಬಾಗಿನಾಡಾಗ ಬಾಳ ಬೆರಕಿ ಇದ್ದ ಬಂಕಣ್ಣ. ಏ ಸಿಟ್ಟಿನ ದೇವ್ರ ಅವನಿಗೆ ಮುಗಿಸಿದ ಮಣ್ಣ. ಮಿಕ್ಕಿದ ದೈತಾರನ್ನ ಹೊಡೆದು ಅವ ಮಾಡಿ ಮರ್ದನ. ಅಲಗ ಬಿದ್ದ ಅಲ್ಲಿ ಆಲಕ್ನೂರ ಆಯ್ತ ಸ್ಥಾಪನ. ಏ ಅಲಕನೂರ ವಯನ ಶ್ರೀ ಗುರು ಭೇರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ಶ್ರೀ ಗುರು ಭೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಸಗಳಿಯೋ ಬಾವಿಸ ಬಾಣ ಉರ್ಮರ್ ದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ, ಶಿವ ಇಳದ ಸ್ಥಾನ ಚೆರಡೋಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ.
ಏ ನಿನ್ನ ಮೊದಲಿನ ಶಿಷ್ಯ ಹಾ ದೇವರ್ಗೆಳಿ ಬಪ್ಪಣ್ಣ. ಏ ಮೂರೂರ ಮುಂಗಡ್ಯಾಗ ನಿನಗಾಗಿ ಕೊಟ್ಟಾನ ಪ್ರಾಣ. ಮುಂದ ಮತ್ತ ನಾವು ತಾಳಿ ಬಂದ ಅವನೇ ಮಾಡೋಣ, ನಿನ್ನ ಸೇವೆ ಮಾಡಿದ ಹಗಲು ರಾತ್ರಿ ಸತ್ಯ ಸಿಡಿಯೋಣ. ಬಹುಕಿಳಿದು ಬಂದ ಮಾಳಣ್ಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಸಕಳಿಯ ಬಾವಿಸ ಬಣ್ಣ ಉರ್ಮರ್ದೇವರ ಓ ಗರಗಣ, ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ, ಶಿವ ಇಳದ ಸ್ಥಾನ ಚೆರಡೋಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ.
ಏ ಮೊದಲಿನ ಶಿಷ್ಯ ದೇಹ ದೇವರ್ಗೆಳಿ ಬಪ್ಪಣ್ಣ. ಏ ಮೂರೂರ ಮುಂಗಡ್ಯಾಗ ನಿನಗಾಗಿ ಕೊಟ್ಟಾನ ಪ್ರಾಣ. ಮುಂದ ಮತ್ತನ ಉತ್ತರ ತಾಳಿ ಬಂದ ಅವನೇ ಮಾಳಣ್ಣ, ನಿನ್ನ ಸೇವೆ ಮಾಡಿದ ಹಗಲು ರಾತ್ರಿ ಸತ್ಯ ಸಿಡಿಯೋಣ. ಏ ಬಹು ಕಿಳಿದು ಬಂದ ಮುಕ್ಕಣ್ಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಸಕಳಿಯ ಬಾವಿಸ ಬಣ್ಣ ಉರ್ಮರ್ದೇವರ ಓ ಗರಗಣ, ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ, ಶಿವ ಇಳದ ಸ್ಥಾನ ತೆರಡೋಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ ಕ್ವಾಣೂರ ಸ್ಥಾನ, ಕುಂಬಿರಾಯರ್ ಪಟ್ಟಣ.
ಏ ಶಿಷ್ಯನ ಕಾಡಿ ಹರುಷಿಲೆ ಉಣಿಸಿದ ಗೆಣ್ಣ.
ಏ ನಿಷ್ಠೆಯಲ್ಲಿ ದುಡದು ಭವದೊಳು ಮಾಳಪ್ಪ ಜಾಣ.
ಮಾಳಪ್ಪ ಜಾಣ.
ಮುಪ್ಪಿನ ಕಾಲ ಅಕ್ಕ ಮಾಳಿಂಗರಾಯ ಮಾಡಿ ವಚನ, ನನ್ನ ನೀರ ಹರಿದು ಗುರುವಿಗೆ ಹುಲ್ಲುಗಂದನ.
ನನ್ನ ನೀರ ಹರಿದ ಗುರುವಿನಲ್ಲಿ
ಏ ಹುನ್ನೂರು ಕೈ ಇಟ್ಟ ಗುರುವಿನ ಶ್ರೀ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಏ ನನ್ನಪ್ಪ ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಬಾಧಿಸ ಕಳಿಯ ಬಾವಿಸ ಬಾಣ ಉರ್ಮರ್ದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಇಳದ ಸ್ಥಾನ ತೆರಡೋಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಏ ಬಾಸಿಗೂರಿಗೆ ಬಾರೋ ತಮ್ಮ ಸಾಕಷ್ಟು ವಾನ.
ಸಾಕಷ್ಟು ವಾಣ.
ಏ ಬೀರಣ್ಣ ದೇವ್ರ ಸತ್ತುಳ ಗುರುವಿನ ಸ್ಥಾನ. ಶಿವನಿಗೆ ಶಿವರಾಯ ಕವಿ ಬರದ ಭಜಿಸಿ ಗುರುವಿನ, ಆತನ ಕವಿಗಾಳು ಜಗದೊಳಗಾಗಿ ಪವನ.
ಆತನ ಕೈಗಾಳ ಜಗ ಆಗಿ
ಸಚಿನ ಮಾಡಿ ಗಾಯನ ಶ್ರೀ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಮಾಡಿದ ಕಲ್ಯಾಣ.
ಏ ಶ್ರೀ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಬಾಧಿಸ ಕಳಿಯ ಭಾವಿಸ ಬಣ್ಣ ಉರ್ಮರ್ದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಇಳದ ತಾಣ ತೆರಳೋಣ ಕ್ವಾಣೋರ ತಾಣ ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಏ ನಾಗಣಸೂರು ಊರಿಗೆ ಬಾರೋ ತಮ್ಮ ಸಾಕಷ್ಟು ವಾಹನ. ಏ ಬೀರಣ್ಣ ದೇವ್ರ ಸತ್ತುಳ ಗುರವೇನ ಸ್ಥಾನ. ಶಿವನಿಗೆ ಶಿವರಾಯ ಕವನ ಬರೆದ ನಮಿಸಿ ಗುರುವೇನ, ಆತನ ಕವಿಗಾಳು ಜಗದೊಳಗಾಗಿ ಪವನ.
ಏ ಸಚಿನ ಮಾಡಿ ಗಾಯನ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಏ ಶ್ರೀ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬಾಧಿಸ ಕಳಿಯ ಬಾವಿಸ ಬಣ್ಣ ಉರ್ಮದೇವರ ಗರಗಣ ಹೇ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಎಳೆದ ಸ್ಥಾನ ಶರಣೋಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಹೆಸರಿಲ್ಲದಿರು ಈ ಬಂಧನ ಜನಮಾಂತರದ ಬಂಧವೇ. ಆರಾರಿರಾರಿದರು ಆರಾರಿರಾರಿದರು. ಏ ಮಲ್ಲಿಗೆ ಮಲ್ಲಿಗೆ ಗುಬ್ಬಿ ಮರಿ ತೊಡಸುವೆ ನಿನಗೆ ತುತ್ತೂರೆ ಮನೆ ದೇವರಾಣಿ ನೆರಳಾಗತೇನೆ ನೆರಳವರಾಣಿ ನೆರಳಾಗತೇನೆ.
ಬಾಧಿಸ ಕಳಿಯ ಭಾವಿಸ ಬಣ್ಣ ಉರ್ಮದೇವರ ಗರಗಣ ಶ್ರೀ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ನಾಡಿಗೆ ಮೊದಲ ನಗಟಾಣ ಶಿವ ಎಳೆದ ಸ್ಥಾನ ಶರಣೋಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ ಕ್ವಾಣೋರ ಸ್ಥಾನ ಕುಂಬಿರಾಯರ್ ಪಟ್ಟಣ.
ಆ.